ಆ ರುದ್ರ, ಆ ದೇವ, ಆ ಶಂಭುವೆ, ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರನಿಗೆ ನಮೋ ನಮೋ ಎನ್ನಿರೆ ಬಹುಪರ. ಆ ರುದ್ರ, ಆ ದೇವ, ಆ ಶಂಭುವೆ, ವರಿಸಿದವರನ್ನು ಸದಾ ಕಾಯುವವನು, ಭಕ್ತೋದ್ಧಾರಕನು, ದಯಾಸಾಗರನು ಆಗಿರುವ ಶ್ರೀ ವೀರಭದ್ರ ದೇವರ ಪವಿತ್ರ ಪಾದಗಳಿಗೆ ನಮಸ್ಕರಿಸುತ್ತ ಶ್ರೀ ವೀರಭದ್ರ ದೇವರ ಖಡ್ಗ ಪ್ರವಚನದ ಅಲ್ಪ ಭಾಗವನ್ನು ನನ್ನ ಮನಭಕ್ತಿ ಪೂರ್ವಕವಾಗಿ ಅರ್ಪಿಸುತ್ತಿದ್ದೇನೆ. ಬಹುಪರ. ಆ ರುದ್ರ, ಆ ದೇವ, ಆ ಶಂಭುವೆ, ಶ್ರೀ ವೀರಭದ್ರ ದೇವರು ಹುಟ್ಟಿದ ರೂಪವಿಂತೆಂದೊಡೆ ಹುಟ್ಟಿದಾಗಲೇ ಹೂವಿನಗಾಸೆ, ಮಂಜುಳಗಾಸೆ, ಬ್ರಹ್ಮಗಾಸೆ, ವಿಷ್ಣುಗಾಸೆ, ಮೆಟ್ಟಿದ ಹೊನ್ನಾವಿಗೆ ಸಾವಿರ ಶಿರ, ಎರಡು ಸಾವಿರ ನಯನ, ಮೂರು ಸಾವಿರ ಭುಜ, ಕೆಕ್ಕರಿಸಿದ ಕಣ್ಣು, ಬಲಂಬುರಿದ ಮೀಸೆ, ಚುಂಜು ಮಂಡೆ, ಬಲಹಸ್ತದಲ್ಲಿ ಕಿತ್ತ ಹಲಗು, ಖಡ್ಗಗತ್ತಿ, ರುದ್ರಗತ್ತಿ ಹಾಗೂ ಹಡಕು ತೊಡಕುಗಳು, ಚಂದ್ರಿಕೆಗಳು, ಸೂರ್ಯ ಕಿರಣಗಳು, ಪಿಂಡುವಾಳ, ಗಂಡುಗತ್ತರಿ, ಈಟಿ, ರಣಚೂರಿ ಇಂತಿ ಮುಂತಾದ ಮೂವತ್ತೆರಡು ಆಯುಧಗಳನ್ನು ಧರಿಸಿಕೊಂಡು ಕುಲವೇ ಕುಲವೇ ಎಂದು ಕೂಗಿ ಆ ಎಂದು ಬರುವ ಭೈರವನನ್ನು ಕಡಿದು ಅರವತ್ನಾಲ್ಕು ಕೋಟಿ ರಾಕ್ಷಸರನ್ನು ತನ್ನ ಕೆಂಡ ಗಣ್ಣಿನಲ್ಲೇ ಉರುಹಿ ಕೆಂಡ ದೌಕುಳಿಯನ್ನಾಡುತ್ತಿರೇ ನಮ್ಮ ಘಟೋತ್ಕಾಲ ಕಲಿ ವೀರಭದ್ರ, ಅಭಿನವ ರುದ್ರ, ಕರುಣಾ ಸಮುದ್ರ, ನಿನ್ನ ಪವಾಡವು ಅಂದಿಗುಂಟು ಇಂದಿಗಿಲ್ಲ ಎನ್ನುವ ಶತದ್ರೋಹಿಗಳಿಗೆ ನೀನೇ ಗಂಡಾಬಲ. ಆ ರುದ್ರ, ಆ ದೇವ, ಆ ಶಂಭುವೆ, ರುದ್ರಾಕ್ಷಿಗಳನ್ನು ಧರಿಸಿಕೊಳ್ಳುವ ವಿವರಗಳನ್ನು ಪೇಳ್ವೆನು. ಸದ್ಭಕ್ತ ಜನಾಂಗಗಳೆಲ್ಲರೂ ಇತ್ತ ಆಲಿಸಿರಿ. ಕರ್ಣದಲ್ಲಿ ರುದ್ರಾಕ್ಷಿಗಳನ್ನು ಧರಿಸಬೇಕಾದರೆ ಮುಕ್ಕಣ್ಣನ ಬಲವನ್ನು ಬಲ್ಲಂತಹ ಭಕ್ತನಾದರೆ ಕರ್ಣದಲ್ಲಿ ರುದ್ರಾಕ್ಷಿಗಳನ್ನು ಧರಿಸಬಹುದು. ಕೊರಳಿನಲ್ಲಿ ರುದ್ರಾಕ್ಷಿಗಳನ್ನು ಧರಿಸಬೇಕಾದರೆ ಷಟ್ಸ್ಥಲ ಮಾರ್ಗದಲ್ಲಿ ನಡೆಯುವಂತಹ ಭಕ್ತನಾದರೆ ಕೊರಳಿನಲ್ಲಿ ರುದ್ರಾಕ್ಷಿಗಳನ್ನು ಧರಿಸಬಹುದು. ತೋಳಿನಲ್ಲಿ ರುದ್ರಾಕ್ಷಿಗಳನ್ನು ಧರಿಸಬೇಕಾದರೆ ಪಂಚಾಕ್ಷರಿ ಮಂತ್ರವನ್ನು ನಿತ್ಯವೂ ಜಪಿಸುವಂತಹ ಭಕ್ತನಾದರೆ ತೋಳಿನಲ್ಲಿ ರುದ್ರಾಕ್ಷಿಗಳನ್ನು ಧರಿಸಬಹುದು. ಹಸ್ತದಲ್ಲಿ ರುದ್ರಾಕ್ಷಿಗಳನ್ನು ಧರಿಸಬೇಕಾದರೆ ಲಿಂಗಕ್ಕೆ ವಸ್ತ್ರ, ಜಂಗಮಕ್ಕೆ ಭೋಜನ ಹೊತ್ತು ಹೊತ್ತಿಗೂ ನೀಡಿ ಮಾಡಿದಂತಹ ಭಕ್ತನಾದರೆ ಹಸ್ತದಲ್ಲಿ ರುದ್ರಾಕ್ಷಿಗಳನ್ನು ಧರಿಸಬಹುದು. ಇಂತಿ ವಿವರಗಳನ್ನು ತಿಳಿಯದೆ ರುದ್ರಾಕ್ಷಿಗಳನ್ನು ಧರಿಸಿಕೊಂಡರೆ ಊರ ಮುಂದಲ ದೊಂಬರ ಕಾಲಿಗೆ ಗೆಜ್ಜೆ ಕಟ್ಟಿದಂತಾಗುವುದೋ ದೇವ. ನವ ಬ್ರಹ್ಮದೋಳ್ ಮೇಲಾದ ದಕ್ಷ ಬ್ರಹ್ಮನ ಶಿರ ಹರಿದು ಹರಿದ ತಲೆಗೆ ಕುರಿತಲೆಯನ್ನಿಟ್ಟ ದೊರೆಯೇ ನಿನಗ್ಗಾರು ಸರಿಯೇ ಸರಿ ಸರಿ ಎಂದವರ ಸೊಕ್ಕು ಮುರಿಯೇ ಬಹುಪರ. ಆ ರುದ್ರ, ಆ ದೇವ, ಆ ಶಂಭುವೆ, ಅಜ್ಞಾನವೆಂಬ ತೊಟ್ಟಿಲಲ್ಲಿ ಜ್ಞಾನವೆಂಬ ಶಿಶುವನ್ನು ಮಲಗಿಸಿ ಸಕಲ ವೇದ ಸಾರಗಳೆಂಬ ನೇಣು ಬಿಗಿದು ಹಿಡಿದು ತೂಗಿ ಜೋಗುಳವಾಡುತ್ತಿದ್ದಾಳೆ ನೋಡಯ್ಯ ಭ್ರಾಂತಿ ಎಂಬ ತಾಯಿ. ತೊಟ್ಟಿಲು ಮುರಿದು ನೇಣು ಹರಿದು ಜೋಗುಳ ನಿಂದಲ್ಲದೆ ಗುಹೇಶ್ವರ ಲಿಂಗ ಕಾಣಲಾಗದೋ ದೇವ. ಆ ರುದ್ರ, ಆ ದೇವ, ಆ ಶಂಭುವೆ, ಕಳಬೇಡ ಕೊಲಬೇಡ, ಉಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನನ್ನು ಒಲಿಸುವ ಪರಿ. ಆ ರುದ್ರ, ಆ ದೇವ, ಆ ಶಂಭುವೆ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಬಾವಿ ಹಳ್ಳಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು. ಚನ್ನಮಲ್ಲಿಕಾರ್ಜುನ ದೇವ ಆತ್ಮಸಂಗಾತಕ್ಕೆ ನೀನುಂಟು ಎಂದು ಹೇಳುತ್ತಾ ಇಂತಹ ಸಾವಿರಾರು ವಚನಗಳನ್ನು ನಮಗೆ ಕಾಣಿಕೆಯಾಗಿ ಕೊಟ್ಟಿರುವ ಹನ್ನೆರಡನೇ ಶತಮಾನದ ಎಲ್ಲ ಶರಣ ಶರಣೆಯರ ತಂದೆ ಬಸವೇಶ್ವರರ, ತಂದೆ ಅಲ್ಲಮ ಪ್ರಭುದೇವರ, ತಾಯಿ ಅಕ್ಕ ಮಹಾದೇವಿಯವರ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೋ ದೇವ. ನವ ಬ್ರಹ್ಮದೊಳ್ ಮೇಲಾದ ದಕ್ಷ ಬ್ರಹ್ಮನ ಶಿರ ಹರಿದು ಹರಿದ ತಲೆಗೆ ಕುರಿತಲೆಯನ್ನಿಟ್ಟ ದೊರೆಯೇ ನಿನಗ್ಗಾರು ಸರಿಯೇ ಸರಿ ಸರಿ ಎಂದವರು ಸುಕ್ಕು ಮುರಿಯೇ ಬಹುಪರ. ಆ ರುದ್ರ, ಆ ದೇವ.
ಆ ಶಂಭುವೆ. ನೂರ ನೋಡಿದರೇನು, ನೂರ ಕೇಳಿದರೇನು, ಆಸೆ ಹರಿಯದು, ದೋಷ ಬಿಡದು, ಮಜ್ಜನಕ್ಕೆ ನೀರೆರೆದು ಫಲವೇನು? ಸಂಗನ ಬಸವಣ್ಣನಂತೆ ನಮ್ಮ ನಿಮ್ಮೆಲ್ಲರನ್ನು ಸದ್ಭಕ್ತರೆಂದೆನಿಸಯ್ಯ. ವೀರ ಮಡಿವಾಳ ಮಾಚಯ್ಯಗಳಂತೆ ವೀರ ಮಹೇಶ್ವರನೆಂದೆನಿಸಯ್ಯ. ಅಜಗಣ್ಣ ತಂದೆಗಳಂತೆ ನಿಜಲಿಂಗೈಕ್ಯರೆಂದೆನಿಸಯ್ಯ. ಅಕ್ಕ ಮಹಾದೇವಿಯಂತೆ ನಿಷ್ಕಾಮಿನಿ ಎಂದೆನಿಸಯ್ಯ. ಇಂತಿವರ ಕಾರುಣ್ಯದಲ್ಲಿ ಕರುಣಿಸಿಸಲೋ ದೇವ, ನವಬ್ರಹ್ಮದೊಳ್ ಮೇಲಾದ ದಕ್ಷ ಬ್ರಹ್ಮನ ಶಿರ ಹರಿದು ಹರಿದ ತಲೆಗೆ ಕುರಿತಲೆಯನ್ನಿಟ್ಟ ದೊರೆಯೇ, ನಿನಗ್ಗಾರು ಸರಿಯೇ ಸರಿ ಸರಿ ಎಂದವರ ಸೊಕ್ಕು ಮುರಿಯೇ ಬಹುಪರಾ.